ರಾಜೇಂದ್ರ ಚೋಳ ವಲ್ಮೀಕದಲ್ಲಿ ನೆಲೆಯಾಗಿರುವಂತಹ ಸಂದರ್ಭ ಗೋವೊಂದು ಉದ್ದಕ್ಕೆ ಹಾಲನ್ನು ಸುರಿಯುತ್ತಾ ಇತ್ತು.
ಹ ಹ ಹ್ಮ್
ಅದನ್ನು ಕಂಡಂತಹ ಆತ ಕುಪಿತಗೊಂಡು ಗೋವನ್ನು ತೊಡಿಸುವುದಕ್ಕೆ ಮುಂದಾದಾಗ ಗೋವನ್ನು ರಕ್ಷಿಸುವುದಕ್ಕೆ ತೆರಳಿದೆ.
ಹ್ಮ್ ಹ ಹ
ಆ ಸಂದರ್ಭ ನನ್ನ ಹಣೆಗೆ ಗಾಯವಾಯಿತು.
ಹ
ಕುಪಿತಗೊಂಡಂತಹ ನಾನು ಆತನಿಗೆ ಶಾಪವನ್ನಿತ್ತೆ.
ಯಾವ ರೀತಿ?
ಪೈಶಾಚಿಕ ಕೃತ್ಯವನ್ನು ಎಸಗಿದಂತಹ ನೀನು ಅಂತರ್ಪಿಶಾಚಿಯಾಗಿ ತೊಲಗು ಎನ್ನುವ ಹಾಗೆ ನಂತರ ಶಾಪದ ವಿಮೋಚನೆಯನ್ನು ಬಯಸಿದ.
ಹ ಹ ಏನದು?
ಅಂದೇ ನಾನು ಆಡಿರುವಂತಹ ಮಾತು, ಮುಂದೊಂದು ದಿನ ನನಗೆ ಕಲ್ಯಾಣೋತ್ಸವ ನಡೀತದೆ, ಆ ಸಂದರ್ಭ ನನ್ನ ಮಾವಯ್ಯ ನನ್ನ ತಲೆಗೆ ಮುತ್ತಿನ ಕಿರೀಟವನ್ನು ತೋರಿಸ್ತಾರೆ, ಬಳುವಳಿಯಾಗಿ ನೀಡ್ತಾರೆ ಎನ್ನುವ ಹಾಗೆ ಎಂದು ನೀವು ಬಳುವಳಿಯಾಗಿ ಮುತ್ತಿನ ಕಿರೀಟವನ್ನು ತೊಡಿಸಿದಿರಿ.
ಹ್ಮ್ ಹ ಹ
ಅದನ್ನು ಸಂತೋಷದಿಂದ ಆರು ಗಳಿಗೆಯ ತನಕ ನೋಡಿದ ಅವನು ಶಾಪ ವಿಮೋಚನೆಗೊಂಡು ತನ್ನ ನಾಡಿನಂತ ಸಂತೋಷದಿಂದ ಕುಣಿದು
ಹ ಹ
ಸೇಕ್ ಹಚ್ಚಿತ್ತು ಕಾನ್ಸಲ್ಲಿ
ಕುಪ್ಪಳಿಸುತ್ತಾ ತೆರಳುತ್ತಾ ಇದ್ದಾನೆ.
ಹೋಗ್ತಾ ಇದ್ದಾನೆ.
ಕೈ ಸೇಕ್ ಹಚ್ಚಿತ್ತ.
ಹೌದು,
ಹಾ
ಹ್ಮ್.
ಇಂದು ಶಾಪ ವಿಮೋಚನೆಗೊಂಡು ತೆರಳುತ್ತಾ ಇದ್ದಾನೆ.
ಈಗ ನಾನು
ಆಹಾ ಹ್ಮ್
ಮಾವಯ್ಯ, ಈ ಕಲಿಯುಗದಲ್ಲಿ
ತಗೋತಿದ್ದೆ, ವಿಡಿಯೋ ಮಾಡ್ತಿದ್ದೆ ಅಂತ.
ಆ
ನಾನು ಇಲ್ಲಿಯೇ ನೆಲೆಗೊಳ್ಳುವವನಿದ್ದೇನೆ.
ಹ
ಅದಕ್ಕಾಗಿ ನೀವು ಮಾಡಬೇಕಾಗಿರುವಂತಹ ಕಾರ್ಯವಿಷ್ಟೇ.
ಏನದು?
ನಿಮ್ಮದಾದಂತಹ ತೋಂಡ ದೇಶ, ನಿಮ್ಮ
ಹ
ಮತ್ತು ಚಳಿ ಮರ ಇವತ್ತು.
ತಮ್ಮನದಾದಂತಹ ನಾರಾಯಣಪುರ,
ಚಳಿಗೆ
ಹ
ಇದರ ನಡುವಿನ ತಿರುವಿನಲ್ಲಿ ಭವ್ಯವಾದಂತಹ ದಿವ್ಯವಾದಂತಹ ದೇಗುಲವೊಂದನ್ನು ನಿರ್ಮಾಣ ಮಾಡಬೇಕು.
ಹ ಹ್ಮ್
ಆ ದೇಗುಲದಲ್ಲಿಯೇ ಕಲಿಯುಗದಲ್ಲಿ ಭಕ್ತರ ಸಂಕಷ್ಟಗಳನ್ನು ನಿವಾರಿಸುವಂತಹ ವೆಂಕಟರಮಣನಾಗಿ ನಾನು ಇಲ್ಲಿ ನೆಲೆಯಾಗಿರ್ತೇನೆ.
ಆಗಲಿ ದೇವ.
ವೃಷಭಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ನೀಲಾದ್ರಿ, ಶೇಷಾದ್ರಿ, ವೆಂಕಟಾದ್ರಿ, ನಾರಾಯಣಾದ್ರಿ ಎನ್ನುವಂತಹ ಸಪ್ತಗಿರಿಗಳು.
ಹ್ಮ್ ಹ
ಈ ಸಪ್ತಗಿರಿಗಳನ್ನು ಒಳಗೊಂಡಂತಹ ಈ ಪ್ರದೇಶದಲ್ಲಿ ನಾನು ನೆಲೆಗೊಳ್ಳುವ ಕಾರಣ ನನ್ನನ್ನು ಮುಂದೆ ಕಲಿಯುಗದಲ್ಲಿ ಸಪ್ತಗಿರೀಶ, ಏಳು ಕುಂಡಲವಾಸ, ಏಳು ಮಲೆಗಳ ಒಡೆಯ ಎನ್ನುವ ಹಾಗೆ ನನ್ನನ್ನು ಕೊಂಡಾಡುವವರಿದ್ದಾರೆ.
ಹ ಹ್ಮ್ ಹ ಹ ಆಗಲಿ.
ಹ್ಮ್ ಪದ್ಮಾವತಿ, ನಿನ್ನ ಹುಟ್ಟಿನ ಗುಟ್ಟು ಅರಿಯುವಂತಹ ಆಸೆಯಾಗಿದೆಯೇ?
ಅವರು ಸ್ವಾಮಿ,
ನೀನು ಬೇರಾರೂ ಅಲ್ಲ. ತ್ರೇತೆಯಲ್ಲಿ ನಾನು ರಾಮನಾಗಿದ್ದಾಗ ನೀನು ವೇದಾವತಿಯಾಗಿದ್ದವಳು. ಸೀತೆಯ ಅಗ್ನಿ ಪರೀಕ್ಷೆಯ ಸಂದರ್ಭ ಇಬ್ಬರ ಹುಟ್ಟು, ಅದರಲ್ಲಿ ಓರ್ವಳು ನಿಜವಾದ ಸೀತೆ, ಇನ್ನೋರ್ವಳು ವೇದಾವತಿ.
ಎದಿ ಕೊಟ್ಟು ಒಳ್ಳೆತ್ತಲ್ಲ, ಹ್ಮ್ ಎದಿ ಕೊಟ್ಟು ಒಳ್ಳೆತ್ತಲ್ಲ ಅವರ.
ಅಂದು ವೇದಾವತಿ ನನ್ನಲ್ಲಿ ಕೇಳಿಕೊಂಡದ್ದಾದ್ರೂ ಹೇಗೆ?
ಹ್ಮ್.
ದೇವಾ, ನನ್ನನ್ನು ಕೈ ಹಿಡಿದು ಒಲಿಸಬೇಕು ಎನ್ನುವ ಹಾಗೆ ಅಂದು ನಾನು ಆಡಿರುವಂತಹ ಮಾತು.
ಫ್ರಂಟಿಂಗ್. ಹ್ಮ್.
ಈ ಅವತಾರದಲ್ಲಿ ನಾನು ಏಕಪತ್ನಿ ವ್ರತಸ್ಥನಾಗಿದ್ದೇನೆ. ಇಂದು ನಿನ್ನನ್ನು ಕೈ ಹಿಡಿಯುವುದಕ್ಕೆ ಸಾಧ್ಯವಿಲ್ಲ, ಮುಂದೆ ನಿನ್ನನ್ನು ಕೈ ಹಿಡಿದು ಕೈ ಹಿಡಿಯಲಿದ್ದೇನೆ ಎನ್ನುವ ಹಾಗೆ ಅಂದಿನ ವೇದಾವತಿಯೇ ಇಂದು ನೀನು ಪದ್ಮಾವತಿಯಾಗಿ ಜನಿಸಿದ್ದೀಯ.
ಹ್ಮ್
ಆರ್ಯ ದ್ರಾವಿಡ ಭಾಷೆಯಲ್ಲಿ ತಿರು ಅಂದ್ರೆ ಲಕ್ಷ್ಮಿ, ಲಕ್ಷ್ಮಿಯ ಅಂಶ ಸಂಭೂತೆ ಈ ಪದ್ಮಾವತಿ.
ಹ ಆಗಲಿ.
ಇಂದು ಪದ್ಮಾವತಿಯನ್ನು ಕೈ ಹಿಡಿಯುವ ತನ್ಮೂಲಕವಾಗಿ ತಿರುವಿನ ಪತಿಯಾದೆ.
ಹ ಹ್ಮ್
ಮುಂದೆ ನಾನು ನೆಲೆಗೊಳ್ಳುವಂತಹ ಈ ಪ್ರದೇಶವೇ ತಿರುಪತಿ ಎನ್ನುವ ಹಾಗೆ ಕೊಂಡಾಡುವವರಿದ್ದಾರೆ.
ಹ ಪುಣ್ಯಕ್ಷೇತ್ರ.
ಹೌದು ಅಮ್ಮ, ನಿಮ್ಮ ಹುಟ್ಟಿನ ಗುಟ್ಟು ಅರಿಯುವಂತಹ ಆಸೆಯೇ?
ಹ್ಮ್ ಹೌದು ಮಗನೇ.
ನಾನು ದ್ವಾಪರಿಯಲ್ಲಿ ಕೃಷ್ಣನಾಗಿದ್ದಾಗ ನೀವು ಯಶೋದೆಯಾಗಿದ್ದವರು.
ಹ
ಕೃಷ್ಣ ಪರಂಧಾಮ ಸಂದರ್ಭದಲ್ಲಿ ನೀವೇ ನನ್ನಲ್ಲಿ ಬಂದು ಕೇಳಿಕೊಂಡದ್ದು, ಮಗನೇ, ಹದಿನಾರು ಸಾವಿರದ ಎಂಟು ಮಂದಿಯನ್ನು ಮದುವೆಯಾದರೂ ಕೂಡ ನನಗೆ ಯಾವುದೇ ಒಂದು ಕಲ್ಯಾಣವನ್ನು ನೋಡುವಂತಹ ಸೌಭಾಗ್ಯ ನನ್ನ ಪಾಲಿಗೆ ದೊರಕಲಿಲ್ಲ. ಇದೆಲ್ಲ ಯಾವಾಗ ಅವಕಾಶ ಸಿಗ್ತದೆ ಎನ್ನುವ ಹಾಗೆ ಅಂದೇ ನಾನು ನಿಮಗೆ ಆಡಿರುವಂತಹ ಮಾತು.
ಮುಂದೆ ನಿಮ್ಮಿಂದಲೇ ನಾನು ಮದುವೆ ಮಾಡಿಸಿಕೊಳ್ತೇನೆ, ಹಾಗೆ ನಿತ್ಯ ಕಲ್ಯಾಣೋತ್ಸವವನ್ನು ನೋಡುವಂತಹ ಸೌಭಾಗ್ಯವನ್ನು ನಿಮಗೆ ಕಲ್ಪಿಸ್ತೇನೆ ಎನ್ನುವ ಹಾಗೆ ಅಂದು ದ್ವಾಪರೆಯಲ್ಲಿ ಯಶೋದೆಯಾಗಿದ್ದವರು ಇಂದು ನೀವು ಬಕುಳಾದೇವಿಯಾಗಿದ್ದೀರಿ.
ಹ್ಮ್ ಹ್ಮ್ ಹೌದು ಮಗನೇ.
ನಾನು ಕೃಷ್ಣನಾಗಿದ್ದವ ಇಂದು ಶ್ರೀನಿವಾಸನಾಗಿದ್ದೇನೆ.
ಹಾ
ಇಂದು ನಿಮ್ಮಿಂದಲೇ ನಾನು ಮದುವೆ ಮಾಡಿಸಿಕೊಂಡಿದ್ದೇನೆ.
ಹಾ ಏನು ಮಗನೇ?
ಆದರೆ ಒಂದು ಮಾತಿದೆ, ನಿಮಗೆ ಅಂದು ಹೇಳಿರುವಂತಹ ಮಾತು ನಿತ್ಯ ಕಲ್ಯಾಣೋತ್ಸವವನ್ನು ನೋಡುವಂತಹ ಸೌಭಾಗ್ಯವನ್ನು ಕಲ್ಪಿಸ್ತೇನೆ ಎನ್ನುವ ಹಾಗೆ.
ಹಾ
ಬಹಳ ಸಮಯದಿಂದ ನಿಮ್ಮನ್ನು ನೋಡ್ತಾ ಇದ್ದೇನೆ. ಕೈಯಲ್ಲೊಂದು ಮಾಲಿಕೆಯನ್ನು ಹಿಡಿದುಕೊಂಡಿದ್ದೀರಿ.
ಹೌದು ಮಗನೇ.
ಆ ಮಾಲಿಕೆಯನ್ನು ನನಗೆ ತೊಡಿಸಬೇಕು ಎನ್ನುವ ಹಾಗೆ ಕಾತರರಾಗಿ ಕಾಯ್ತಾ ಇದ್ದೀರಿ.
ಹೌದು ಮಗನೇ.
ಅಮ್ಮ, ಆ ಮಾಲಿಕೆಯನ್ನು ಸಂತೋಷದಿಂದ ಧರಿಸಿಕೊಳ್ತೇನೆ.
ಹಾ
ಅಮ್ಮ, ಈ ಮಾಲಿಕೆಯ ಮಹತ್ವವಾದರೂ ಹೇಗೆ?
ಓ ಹೇಗೆ?
ಸಾಮಾನ್ಯವಾಗಿ ಹೂವೊಂದು ಅರಳಿದಾಗ ಅದು ಬಾಡಿದ ನಂತರ ಆ ಸುವಾಸನೆಯನ್ನು ಕಳೆದುಕೊಳ್ಳುತ್ತದೆ.
ಹಾ
ಆದರೆ ಬಕುಳ ಹೂವು ಮಾತ್ರ ಹಾಗಲ್ಲ.
ಹೇಗೆ?
ಬಾಡಿದ ನಂತರವೂ ಕೂಡ ಸುವಾಸನೆಯನ್ನು ಬೀರುವಂತಹ ಸಾಮರ್ಥ್ಯ ಆ ಬಕುಳ ಹೂವಿಗಿದೆ.
ಹಾ
ನಾನು ನೆಲೆಗೊಳ್ಳುವಂತಹ ಈ ಕ್ಷೇತ್ರದಲ್ಲಿ ಬಕುಳ ಮರವಾಗಿ ನೀವು ನೆಲೆಯಾಗಬೇಕು.
ಹಾ
ಕೇವಲ ಮಾತ್ರವಲ್ಲ, ಬಕುಳ ಹೂವಾಗಿ ಈ ಮಾಲಿಕೆಯಲ್ಲಿ ನಾನು ಧರಿಸಿಕೊಂಡಿದ್ದೇನೆ.
ಹಾ
ಇಲ್ಲಿಗೆ ಬರುವಂತಹ ಭಕ್ತಾದಿಗಳಿಗೆ ಪ್ರತಿ ದಿನ ಪ್ರತಿ ಕ್ಷಣವೂ ಕೂಡ ಬಕುಳ ಹೂವಾಗಿ ಸುವಾಸನೆಯನ್ನು ಬೀರಬೇಕು.
ಹಾ ಹಾ ಹ್ಮ್
ಹಾಗಿದ್ದ ಮೇಲೆ ಈ ನೆಲೆಗೊಳ್ಳುವಂತಹ ಈ ಕ್ಷೇತ್ರದಲ್ಲಿ ಮಾವಯ್ಯ
ಹಾ ನಾನು ನನ್ನ ಜೀವನದ ವೃತ್ತಾಂತ
ಖಂಡಿತವಾಗಿ ಹೇಳುವನಿದ್ದೇನೆ.
ಹೇಳಿ.
ಬಹಳ ಸಮಯದಿಂದ ನನ್ನನ್ನು ನೋಡ್ತಾ ಇದ್ದೀರಿ.
ಹೌದು,
ಇವರೆಲ್ಲ ಹುಟ್ಟಿನ ಗುಟ್ಟು ಹೇಳಿದ್ದೇನೆ.
ನನ್ನ ಜೀವನದ ವೃತ್ತಾಂತವನ್ನು ಹೇಳಲಿಲ್ಲ.
ಮಾಧವ ಭಟ್ರು, ಮಾಧವ ಭಟ್ರಾಗಿದ್ದೀರಿ.
ಓ ಮಾಧವ ಭಟ್ರು, ಓ ಬ್ರಾಹ್ಮಣನಾಗಿದ್ದವ ನಾನು.
ಹೌದು, ನನ್ನ ಕುರಿತಾಗಿ ನಿತ್ಯವೂ ನಿತ್ಯವೂ ಅನುಕ್ಷಣವೂ ಕೂಡ ನನ್ನನ್ನು ಆರಾಧಿಸುತ್ತಾ ಇದ್ದವರು.
ಹಾ ಹಾ ಹ್ಮ್ ಹಾ
ಯಾವ ಸದ್ ಸಂಸಾರಿಯಾಗಿದ್ದವರು ನೀವು.
ಹಾ
ಆದರೆ ನೀವು ಯಾವಾಗ ಶೂದ್ರ ಕನ್ಯೆಯನ್ನು ನೋಡಿದಿರೋ ಅವಳ ಮೇಲೆ ವ್ಯಾಮೋಹಗೊಂಡು ನನ್ನನ್ನು ಪೂಜಿಸುವುದನ್ನೇ ಬಿಟ್ಟು ಹೆಂಡತಿ ಮಕ್ಕಳನ್ನು ತೊರೆದು ಅವಳ ಸಾಂಗತ್ಯದಲ್ಲಿಯೇ ನೀವು ಬದುಕಿದವರು.
ಹಾ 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 ಓಹೋ.
ಕೊನೆಯಲ್ಲಿ ಅವಳ ಮರಣಾನಂತರ ಅವಳ ವ್ಯಥೆಯಲ್ಲಿಯೇ ನೀವು ಕೂಡ ಮರಣವನ್ನು ಹೊಂದಿದವರು.
ಹಾ ಹಾ ಹಾ
ಅಂದು ನೀವು ನನ್ನನ್ನು ಭಜಿಸಿರುವುದರ ಆ ಪುಣ್ಯದ ಫಲವಾಗಿ ಇಂದು ನೀವು ಆಕಾಶರಾಜರಾಗಿ ಜನಿಸಿದ್ದೀರಿ.
ಹ್ಮ್ ಹ್ಮ್ ಹ್ಮ್
ಇಂದು ನಿಮ್ಮಿಂದಲೇ ಪದ್ಮಾವತಿಯನ್ನು ನನಗೆ ಧಾರೆ ಎರೆಯುವ ತನ್ಮೂಲಕವಾಗಿ ಅಂದು ಕೈಗೊಂಡಂತಹ ಪುಣ್ಯದ ಫಲ ಇಂದು ಈಡೇರಿತು.
ಹಾ ಹಾ ಹ್ಮ್
ಮಾವಯ್ಯ, ಇಲ್ಲಿ ನೆಲೆಗೊಳ್ಳುವಂತಹ ನಾನಾ ಕ್ಷೇತ್ರದಲ್ಲಿ ನನ್ನನ್ನು ನೋಡುವುದಕ್ಕೆ ಅನೇಕ ಜನ ಭಕ್ತಾದಿಗಳು ಇಲ್ಲಿಯವರೆಗಾಗಿ ಬರ್ತಾರೆ.
ಹಾ ಹಾ
ಬರುವಾಗ ಅವರ ಜೀವನದಲ್ಲಿ ಅನೇಕ ಸಂಕಷ್ಟಗಳನ್ನು ಹೊಂದಿರುವವರಿರ್ತಾರೆ.
ಹಾ
ಇಲ್ಲಿಗೆ ಬಂದ ನಂತರ ನನ್ನ ದರ್ಶನವನ್ನು ಪಡೆದ ನಂತರ ಅವರ ಮುಂದಿನ ಜೀವನ ಸುಖಪ್ರದವಾಗಿರಬೇಕು ಎನ್ನುವ ಕಾರಣಕ್ಕಾಗಿ ಪ್ರಸಾದ ರೂಪವಾಗಿ ಸಿಹಿ ಲಡ್ಡುವನ್ನು ವಿತರಿಸಬೇಕು.
ಹಾ ಹಾ ಅದು ಯಾಕೆ?
ಅವರ ಮುಂದಿನ ಜೀವನ ಸಿಹಿಪ್ರದವಾಗಿರ್ತದೆ ಎನ್ನುವ ಕಾರಣಕ್ಕಾಗಿ ಇಲ್ಲಿಗೆ ಬಂದಾಗ ನನಗೆ ನೆಲೆಯಾಗುವುದಕ್ಕೆ ನನಗೆ ಅವಕಾಶವನ್ನು ಕೊಟ್ಟದ್ದು ವರಾಹಸ್ವಾಮಿ.
ಓಹೋ. ಆ ಅವನು ಒಂದು ಹೌದು.
ಶ್ವೇತವರಾಹ ನನ್ನ ಗುಡಿಯ ಸನಿಹದಲ್ಲಿಯೇ ಆತನಿಗೂ ಕೂಡ ಒಂದು ಗುಡಿಯನ್ನು ನಿರ್ಮಾಣ ಮಾಡಬೇಕು.
ಹ ಹ್ಮ್
ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ನನ್ನ ದರ್ಶನವನ್ನು ಪಡೆಯುವುದಕ್ಕಿಂತ ಮುಂಚಿತವಾಗಿ ವರಾಹ ಸ್ವಾಮಿಯ ದರ್ಶನವನ್ನು ಪಡೆದು ಆತನಿಗೆ ಹಾಲಾಭಿಷೇಕವನ್ನು ಗೈದು ನಂತರ ನನ್ನ ದರ್ಶನವನ್ನು ಪಡೆದದ್ದೇ ಆದಲ್ಲಿ ಅವರ ವ್ರತ ಎನ್ನುವಂಥದ್ದು ಪೂರ್ಣವಾಗ್ತದೆ.
ಹ ಹ್ಮ್ ಹ ಹ
ಮಾತ್ರವಲ್ಲ, ನಾನು ಮದುವೆಯಾಗುವುದಕ್ಕೆ ಕುಬೇರನಿಂದ ಹದಿನಾರು ಸಾವಿರ ರಾಮಟಂಕೆ ಹೊನ್ನನ್ನು ಸಾಲವಾಗಿ ಪಡೆದುಕೊಂಡಿದ್ದೇನೆ.
ಹ ಸಾಲಗಾರರಾಗಿದ್ದೀರಿ ನೀವೀಗ, ಅದು ತೀರಿಸುವ ಬಗೆ ಹೇಗೆ?
ಖಂಡಿತವಾಗಿ ನನಗಂತೂ ತೀರಿಸುವುದಕ್ಕಾಗುವುದಿಲ್ಲ.
ಹ ಹ್ಮ್ ಭಕ್ತಾದಿಗಳು ಬರ್ತಾರೆ,
ತೀರಿಸುವವರಾರು? ಚಿಂತಿಸುವಂತ ಅಗತ್ಯವೇ ಇಲ್ಲ. ಇಲ್ಲಿಗೆ ಬರುವಂತಹ ನನ್ನ ಭಕ್ತಾದಿಗಳು ಅವರೇ ಈ ಸಾಲವನ್ನು ತೀರಿಸ್ತಾರೆ.
ಹೌದು, ಹುಂಡಿಗೆ ಕಾಣಿಕೆಯನ್ನು ಹಾಕ್ತಾರೆ.
ಇಲ್ಲಿಗೆ ಬರುವಾಗ ಮುಡಿಪು ರೂಪದಲ್ಲಿ ಹುಂಡಿ ಹಣವನ್ನು ತರ್ತಾರೆ.
ಹ ಹ ಹ
ಇಲ್ಲಿಗೆ ಬಂದಾಗ ಹಾಕುವುದಲ್ಲ, ಅವರು ಮನೆಯಲ್ಲಿ ಇದ್ದಾಗಲೇ ಮುಡಿಪು ಹಣವನ್ನು ತೆಗೆದಿರುತ್ತಾರೆ.
ಹೌದು ನೀವು.
ಇಲ್ಲಿಗೆ ಬರುವಾಗ ಅದನ್ನು ತೆಗೆದುಕೊಂಡು ಬಂದು ಇಲ್ಲಿ ಹುಂಡಿಗೆ ಹಾಕಿದಾಗ ಅದನ್ನು ಸಮುದ್ರ ರಾಜನ ತನ್ಮೂಲಕವಾಗಿ ಹದಿನಾರನೇ ಒಂದಂಶವನ್ನು ಕುಬೇರನಿಗೆ ಸಲ್ಲಿಸುವಂತಹ ಕಾರ್ಯ ನಿಮ್ಮಿಂದಾಗಬೇಕು.
ಹ ಹ್ಮ್ ಆಗಲಿ.
ಈ ರೀತಿಯಾಗಿ ನಾನು ಸಾಲಗ ಮುಕ್ತನಾಗ್ತೇನೆ.
ಹ್ಮ್ ಹ್ಮ್ ಆ
ಮಾತ್ರವಲ್ಲ, ವಲ್ಮಿಕದಲ್ಲಿ ನೆಲೆಯಾಗಿರುವಂತಹ ಸಂದರ್ಭ ಹಣೆಗೆ ಗಾಯವಾಗಿರುವುದು ಮಾತ್ರವಲ್ಲ, ಸುಂದರವಾದಂತಹ ನನ್ನ ಕೇಶ ರಾಶಿಯನ್ನೂ ಕೂಡ ನಾನು ಕಳೆದುಕೊಂಡೆ.
ಹ ಹ್ಮ್ ಹ ಹ್ಮ್
ಆ ಸಂದರ್ಭ ನನ್ನ ಶರಣೆಯಾದಂತಹ ನೀಲಾದೇವಿ ತನ್ನ ಸುಂದರವಾದಂತಹ ಕೇಶ ರಾಶಿಯನ್ನೇ ಕತ್ತರಿಸಿ ನನ್ನ ತಲೆಗೆ ಅಂಟಿಸಿದಳು.
ಹ್ಮ್ ಯಾಕೆ ದೇವ ಇದು?
ಕೇಶ ರಾಶಿ ಎನ್ನುವಂಥದ್ದು ಅಹಂಕಾರವೂ ಹೌದು, ಅಲಂಕಾರವೂ ಹೌದು.
ಹ ಹ್ಮ್
ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಮುಡಿಯನ್ನು ನನಗೆ ಸಮರ್ಪಿಸ್ತಾರೆ.
ಹ ಹ ಯಾಕೆ?
ಯಾಕಾಗಿ? ಇಲ್ಲಿಗೆ ಬಂದಾಗ ಅವರಲ್ಲಿರುವಂತಹ ಅಹಂಕಾರವನ್ನು ತ್ಯಜಿಸಿ ಅಲಂಕಾರವನ್ನು ತ್ಯಾಗ ಮಾಡಿ ಶುದ್ಧ ಮನಸ್ಸಿನಿಂದ ನನ್ನ ದರ್ಶನವನ್ನು ಮಾಡಿದ್ದೇ ಆದಲ್ಲಿ ಅವರ ವ್ರತ ಎನ್ನುವಂಥದ್ದು ಪೂರ್ಣವಾಗ್ತದೆ.
ಹ ಹ ಹ ಹ್ಮ್
ಅಂದು ನಾನು ನೀಲಾದೇವಿಗೆ ಕೊಟ್ಟಿರುವಂತಹ ಮಾತು, ಯಾವ ಭಕ್ತಾದಿ ನನ್ನ ಇಲ್ಲಿಗೆ ಬಂದಾಗ ಮುಡಿಯನ್ನು ಸಮರ್ಪಿಸ್ತಾರೋ ಅದೆಲ್ಲ ಸೇವೆ ಸಲ್ಲಿಸಬೇ ಸಲ್ಲಬೇಕಾಗಿರುವುದು ನನ್ನ ಶರಣೆಯಾದಂತಹ ನೀಲಾದೇವಿಗೆ.
ಹ್ಮ್ ಹ ಹ ಹ್ಮ್ ಹ್ಮ್
ಮಾವಯ್ಯ, ಇಲ್ಲಿ ನೆಲೆಗೊಳ್ಳುವಂತಹ ಈ ಸಂದರ್ಭದಲ್ಲಿ ಗುರುವಾರದಂದು ನನಗೆ ವಿಶೇಷವಾದಂತಹ ಮೂರು ರೀತಿಯ ಸೇವೆಗಳು ನಡೆಯುತ್ತದೆ.
ಹ ಯಾವ್ದು?
ಪ್ರಥಮವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಡೆಯುವಂಥದ್ದು ನೇತ್ರ ದರ್ಶನ.
ಹ ಹೇಗೆ?
ಈ ನೇತ್ರ ದರ್ಶನ ಹೇಗೆ? ಊರ್ಧ್ವ ಪೌಂಡ್ರಕದ ಗಾತ್ರವನ್ನು ಪಚ್ಚ ಕರ್ಪೂರದಿಂದ ಅದರ ಗಾತ್ರವನ್ನು ಸಣ್ಣಗೆ ಮಾಡಿ ನನ್ನನ್ನು ನೋಡಲು ಬರುವಂತಹ ಭಕ್ತಾದಿಗಳಿಗೆ ನನ್ನ ನೇತ್ರಗಳನ್ನು ಸ್ಪಷ್ಟವಾಗಿ ಕಾಣುವಂತೆ ಗೋಚರಿಸಬೇಕು.
ಹ ಹ್ಮ್
ಈ ಸ್ಪಷ್ಟವಾಗಿ ಕಾಣುವಂತಹ ಈ ನೇತ್ರಗಳು ಏನನ್ನು ಸೂಚಿಸ್ತದೆ?
ಹ್ಮ್
ಶಿಷ್ಟರನ್ನು ಶಿಕ್ಷಿಸುವಂತಹ ರೌದ್ರ ನೇತ್ರಗಳು, ಶಿಷ್ಟರನ್ನು ರಕ್ಷಿಸುವಂತಹ ರಕ್ಷಣಾತ್ಮಕ ನೇತ್ರಗಳು, ದುಷ್ಟರನ್ನು ಶಿಕ್ಷಿಸುವಂತಹ ರೌದ್ರ ನೇತ್ರಗಳು.
ಹ ಹ ಹ
ಹಾಗಾಗಿ ಈ ನೇತ್ರ ದರ್ಶನದ ಅವಕಾಶ ಪ್ರತಿಯೊಬ್ಬರಿಗೂ ಸಿಗುವಂತಾಗಬೇಕು.
ಆಗಲಿ ದೇವ.
ನಂತರ ನಡೆಯುವಂಥದ್ದೇ ತಿರುಪ್ಪವಾಡಿ ಸೇವೆ ಅಥವಾ ಅನ್ನಕೂಟೋತ್ಸವ.
ಹ
ನಾನೂರ ಎಂಬತ್ನಾಲ್ಕು ಮಣದ ಅನ್ನ ನೈವೇದ್ಯವನ್ನು ನನಗೆ ಸಮರ್ಪಣೆ ಮಾಡುವ ತನ್ಮೂಲಕವಾಗಿ ಅನ್ನಂ ಪರಬ್ರಹ್ಮ ಎನ್ನುವಂತಹ ಸಂದೇಶ ಈ ಜಗಕ್ಕೆ ಸಾರಬೇಕು.
ಹ ಹ್ಮ್
ನಂತರ ನಡೆಯುವಂಥದ್ದೇ ಪೂಲಂಗಿ ಸೇವೆ.
ಹ್ಮ್
ವಿವಿಧ ರೂಪದ ಹೂವುಗಳಿಂದ ಅಲಂಕೃತವಾಗಿ ನನ್ನ ಸೇವೆಯನ್ನು ಗೈಯುವಂಥದ್ದು.
ಹ
ಗುರುವಾರದಂದು ಈ ಮೂರು ಸೇವೆಗಳು, ನೇತ್ರ ದರ್ಶನ, ಅನ್ನಕೂಟೋತ್ಸವ ಅಥವಾ ತಿರುಪವಾಡಿ ಸೇವೆ, ಅಥವಾ ನಂತರ ನಡೆಯುವಂಥದ್ದು ಪೂಲಂಗಿ ಸೇವೆ.
ಹ ಹ ಹ
ಈ ಮೂರು ಸೇವೆಗಳು ಯಾವ ಭಕ್ತಾದಿಗೆ ನೋಡಲು ಅವಕಾಶ ಸಿಗ್ತದೆಯೋ ಆತ ಅತ್ಯಂತ ಪುಣ್ಯವಂತನಾಗಿರ್ತಾನೆ.
ಹ ಹ್ಮ್ ಹ್ಮ್
ಮಾತ್ರವಲ್ಲ, ಕೇವಲ ಇಲ್ಲಿಗೆ ನನ್ನಲ್ಲಿ ಹಣವಿದೆ ಎನ್ನುವ ಕಾರಣಕ್ಕಾಗಿ ತಿರುಪತಿ ತಿಮ್ಮಪ್ಪನ ದರ್ಶನ ಪಡಿತೇನೆ ಎನ್ನುವ ಹಾಗೆ ಯಾರೇ ಬಯಸಿದ್ದೆಯಾದಲ್ಲಿ ಅವರಿಗೆ ಬರುವುದಕ್ಕೆ ಇಲ್ಲಿಗೆ ಸಾಧ್ಯವಾಗದೇ ಇರಬಹುದು.
ಹ ಅದು ಆಗುವುದಿಲ್ಲ. ಹ
ಆದರೆ ಯಾವ ಭಕ್ತಾದಿಗೆ ನನ್ನಲ್ಲಿ ಹಣವಿಲ್ಲ, ದೇವಾ ನಿನ್ನ ದರ್ಶನವನ್ನು ನಾನು ಪಡೆಯಬೇಕು ಎನ್ನುವಂತಹ ಶುದ್ಧ ಮನಸ್ಸಿನಿಂದ ಬೇಡಿಕೊಂಡದ್ದೇ ಯಾದಲ್ಲಿ ಆತನನ್ನು ನಾನು ಇಲ್ಲಿಯವರೆಗೆ ಕರೆಸಿಕೊಳ್ಳದೇ ಇರುವವನಲ್ಲ.
ಹ ಹ ಹ್ಮ್
ಕೆಲವರಿಗೆ ಇಲ್ಲಿಗೆ ಬರುವುದಕ್ಕೆ ಸಾಧ್ಯವಾಗದೇ ಇರಬಹುದು, ಅವರಿಗೆ ನಾನು ನಿತ್ಯ ದರ್ಶನವನ್ನು ಕೊಡ್ತೇನೆ.
ಹ್ಮ್
ಹೇಗೆ?
ಹೇಗೆ?
ಕಲಿಯುಗದಲ್ಲಿ ಪ್ರತಿಯೋರ್ವರ ಮನೆಯ ಮುಂಭಾಗದಲ್ಲಿ ಇರುವಂತಹ ಆ ತುಳಸಿ ವನದಲ್ಲಿ ನಾನು ಕಿರು ವೈಕುಂಠಾಧಿಪತಿಯಾಗಿ ನಾನು ಅಲ್ಲಿಯೇ ನೆಲೆಯಾಗಿರ್ತೇನೆ.
ಹ ಹ್ಮ್
ನನ್ನ ದರ್ಶನವನ್ನು ಪಡೆಯುವುದು ಹೇಗೆ? ಪ್ರತಿ ದಿನವೂ ಕೂಡ ಆ ಯಾವ ಮನೆಯಲ್ಲಿ ಜಾಗಟೆಯ ನಾದ, ನನಗೆ ಪ್ರೀತ್ಯರ್ಥವಾಗಿರುವಂತಹ ಶಂಖನಾದವನ್ನು ಪ್ರತಿದಿನ ಮೊಳಗಿಸ್ತಾರೋ ಅವರ ಮನೆಯಲ್ಲಿ ನಾನು ಧನಾತ್ಮಕ ಶಕ್ತಿಯಾಗಿ ನಾನು ಅಲ್ಲಿ ಕಾಣಿಸಿಕೊಳ್ಳುವನಿದ್ದೇನೆ.
ಹ ಹ ಹ್ಮ್
ಇದುವರೆಗೆ ಸಾತ್ವಿಕ ಪ್ರಧಾನವಾದಂತಹ ಈ ತಿರುಪತಿ ಕ್ಷೇತ್ರ ಮಹಾತ್ಮೆ, ಪದ್ಮಾವತಿ ಪರಿಣಯ ಅಥವಾ ಶ್ರೀನಿವಾಸ ಕಲ್ಯಾಣ ಎನ್ನುವಂತಹ ಈ ಸುಂದರ ಆಖ್ಯಾನವನ್ನು ಯಾರು ಆಡಿದ್ದಾರೋ, ಯಾರು ಆಡಿಸಿದ್ದಾರೋ, ಯಾರು ಇದುವರೆಗೆ ಶ್ರದ್ಧಾಭಕ್ತಿಯಿಂದ ಕುಳಿತು ನೋಡಿದ್ದಾರೋ.
ಹ ಹ ಯಾರು ನೋಡಿ? ಹ್ಮ್.